Hi guys, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತು ನಾವು ಒಂದು ರಿಸೆಪ್ಷನ್ಗೆ ಹೋಗಬೇಕಿತ್ತು. ನಮ್ಮ ಮಾವನ ಮಗಳದೇನೆ ಮದುವೆ. ಇದು ಹಿರಿಯೂರಲ್ಲಿ ಮದುವೆ ಆಗಿರುವಂಥದ್ದು. ಸೊ ನೈಟ್ ಎಲ್ಲರೂ ಬಂದ್ವಿ. ತುಂಬ ಲೇಟಾಗಿತ್ತು. ಸೊ ಹಾಗಾಗಿ ಡೈರೆಕ್ಟು ನಾವು ಊಟಕ್ಕೆ ಬಂದ್ವಿ. ಊಟ ಮುಗಿಸ್ಕೊಂಡು ಆಮೇಲೆ ರಿಸೆಪ್ಷನ್ಗೆ ಕೂತ್ಕೊಳ್ಳೋಣ ಅಂತ ಅಂದ್ಕೊಂಡು ಫಸ್ಟು ಊಟಕ್ಕೆ ಬಂದ್ವಿ. ಇಲ್ಲಿ ನಮ್ಮಣ್ಣ, ನಮ್ಮ ಅತ್ತಿಗೆ ಮತ್ತು ನಮ್ಮ ಅಣ್ಣನ ಮಕ್ಕಳು ಇಬ್ಬರು ಕೂಡ. ಸೊ ಹಾಗೆ ಅವ್ರದ್ದು ಕೂಡ ಕ್ಲಿಪ್ಪಿಂಗ್ ತೊಗೊಂಡೆ. ಊಟ ತುಂಬ ಚೆನ್ನಾಗಿತ್ತು. ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಆವತ್ತಿನ ಡೇ. ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾನು ಯಾವುದೇ ಪರ್ಫೆಕ್ಟಾಗಿ ಅದೇ ದಿನದ್ದಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇಲ್ಲ. ಸೊ ಯಾವ್ದ್ಯಾವ್ದು ಇದೆಯೋ ಅದನ್ನೆಲ್ಲ ನಿಮ್ಮ ಹತ್ರ ನಾನು ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾವತ್ತು ಯಾವ ದಿನದ್ದು ಯಾವತ್ತು ಬರುತ್ತೋ ಗೊತ್ತಿಲ್ಲ, ಬಟ್ ಪೋಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇವ್ರು ನಮ್ಮ ಮಾವ, ಇವ್ರ ಮಗಳ್ದೇನೆ ಮದುವೆ ಇರೋದು. ತುಂಬ ಚೆನ್ನಾಗಿ ಮದುವೆ ಮಾಡಿಕೊಟ್ರು. ನಮ್ಮ ಮಾವ ಕೇಳ್ತಾಯಿದ್ರು, ಮದುವೆ ಚೆನ್ನಾಗಾಯ್ತಾ ಸೊಸೆ ಅಂತ. ತುಂಬ ಚೆನ್ನಾಗಿತ್ತು ಮದುವೆ. ಸೊ ಹಾಗಾಗಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಆ್ಯಂಡ್ ಇದು ಬೆಳಿಗ್ಗೆ ಮುಹೂರ್ತ ಇತ್ತು ಬೆಳಿಗ್ಗೆ. ಸೊ ಅವತ್ತು ನೆಕ್ಸ್ಟ್ ಡೇ ಇದು ಮುಹೂರ್ತ ಎಲ್ಲ ಮುಗಿಸ್ಕೊಂಡು ಬಂದು ನಾವು ಊಟಕ್ಕೆ ಬಂದ್ವಿ. ಡೈರೆಕ್ಟು ಊಟದ್ದೇನೆ ಕ್ಲಿಪ್ಪಿಂಗ್ ಬರ್ತಾಯಿದೆ. ಸೊ ಬೆಳಿಗ್ಗೆ ಕೂಡ ನೈಟು ಕೂಡ ಊಟ ತುಂಬ ಚೆನ್ನಾಗಿತ್ತು. ಸೊ ಅದಾದಮೇಲೆ ಮುಹೂರ್ತ ಆಗಿದ್ದು ಇದು ಸಂಜೆ, ಇದು ಮುಹೂರ್ತ ಆಗಿದ್ದ ದಿನದ್ದು ಲಾಗ್ ಇದು. ಅವತ್ತೇನೋ ಮುಹೂರ್ತದ ದಿನವೇ ನಮ್ಮ ಅಳಿಯಂದು ಬರ್ತಡೇ ಇತ್ತು. ಸೊ ಹಾಗಾಗಿ ಇಲ್ಲೇ ಒಂದು ಹೋಟೆಲಲ್ಲಿ, I mean ಕೆಫೆಯಲ್ಲಿ ಕೇಕ್ ಕಟಿಂಗ್ ಮುಗಿಸ್ಕೊಂಡ್ವಿ. ಅದಾದಮೇಲೆ ನಾವು ಹುಡುಗನ ಮನೆಗೆ ಬಂದ್ವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಎಲ್ಲರೂ DJ ಹಾಕ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು. ಸೊ ನಾವು ಒಂದು ಸಾಂಗ್ ಏನಾದ್ರು ಪ್ಲೇ ಆದ ತಕ್ಷಣ ನಮಗೂ ಕೈಕಾಲು ನಿಲ್ಲಲ್ಲ. ನಾವು ಹೋಗಿ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ರಾತ್ರಿ 12 ಗಂಟೆ 1 ಗಂಟೆ ಆಯಿತು ನಾವು ಮನೆಗೆ ಬರೋ ಅಷ್ಟರಲ್ಲಿ. ಇದು ಹುಡುಗನ ಮನೆ. ಆ ಊರೇನೋ ಇದೆ ಕಣಪ್ಪ, ಅಂಬ್ಲಿಗೆರೆನೋ ಏನೋ ಇದೆ. ಸೊ ನನಗೆ ಗೊತ್ತಿಲ್ಲ, ಅಷ್ಟು ಮರ್ತೋಗಿದೆ. ತುಂಬ ಚೆನ್ನಾಗಿತ್ತು ಹುಡುಗನ ಮನೆಯೂ. ನಾನು ಜಾಸ್ತಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಕುಣಿಯೋ ಬ್ಯುಸಿಯಲ್ಲಿದ್ವಿ. ಸೊ ಹಾಗಾಗಿ ಜಾಸ್ತಿ ಕ್ಲಿಪ್ಪಿಂಗ್ ತೊಗೊಳೋದಕ್ಕಾಗಲಿಲ್ಲ. ಒಂದು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ಇತ್ತು, ಅದನ್ನೇ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಆ ಊರೂ ತುಂಬ ಚೆನ್ನಾಗಿದೆ. ಮೇ ಬಿ ಅಂಬ್ಲಿಗೆರೆನೋ ಏನೋ ಇದೆ, ನನಗೆ ಗೊತ್ತಿಲ್ಲ ಅಷ್ಟು. ತುಂಬ ಚೆನ್ನಾಗಿತ್ತು. ಹುಡುಗ ಹುಡುಗಿನೂ ಕೂಡ ಡ್ಯಾನ್ಸ್ ಮಾಡಿದರು, ತುಂಬ ಚೆನ್ನಾಗಿತ್ತು ನೋಡೋದಕ್ಕೂ. ಸೊ ಇಲ್ಲಿ ಸಾಂಗ್ ಪ್ಲೇ ಆಗೋಂಗಿಲ್ಲ, ಇಲ್ಲಾಂದರೆ ಕಾಪಿರೈಟ್ ಬರುತ್ತೆ. ಇಲ್ಲಾಂದರೆ ನಾನು ಹಾಗೆಯೇ ರಾ ವಿಡಿಯೋನೇ ಹಾಕ್ತಾಯಿದ್ದೆ. ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಮದುವೆನೂ ಎಲ್ಲ ತುಂಬ ಚೆನ್ನಾಗೇ ಮಾಡಿಕೊಟ್ರು ನಮ್ಮ ಮಾವ. ಬಡವ್ರ ಮನೆ ಮದುವೆನೇ ಚೆಂದ. ಎಷ್ಟು ಕೋಟಿ ಕೋಟಿ ಕೊಟ್ರು ಆ ಫೀಲು, ಆ ಸಂತೋಷ, ಸಂಭ್ರಮ ಅದೆಲ್ಲ ಬರೋದಿಲ್ಲ, ಸಿಗೋದಿಲ್ಲ. ಈ ಹಳ್ಳಿ ಮದುವೆ ಅಂದರೆ ಬಡವ್ರ ಮದುವೆನೇ ಒಂಥರ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನನಗಂತೂ ಎಕ್ಸ್ಪೆಷಲಿ ತುಂಬಾ ಇಷ್ಟ ಆಯಿತು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, take care, lots of lots of love. Thanks for watching.